Yummy yummy biryani.
Aunty ಹೆಂಗೆ ಮಾಡೋರಪ್ಪ?
ಸೂಪರ್ ಆಗಿ ಮಾಡವ್ರೆ.
ಓ, ಮಗು ಜಾಸ್ತಿ ಯಾರು ಹೊಗಳೋದೇ ಇಲ್ಲ, ಹೊಗಳ್ತಾ ಐತೆ. ಎಷ್ಟನೇ ಸಾರಿ ಬಿರಿಯಾನಿ?
ಐದನೇ ಸರಿ. ಅಯ್ಯೋ, ಒಂದನೇ ಸರಿ. ಅಯ್ಯೋ, ಎರಡನೇ ಸರಿ.
ಎರಡನೇ ಸಾರಿ ತಿಂತಾ ಇರೋದು, ಮಧ್ಯಾಹ್ನ ಒಂದ್ಸಾರಿ ತಿಂದಲ್ಲ. ಏನು ನಿದ್ದೆ ಕಣ್ಣಲ್ಲಿ ಕನ್ಸು ಕಾಣ್ತಾ ಇದೆ ಬೆಳಗ್ಗೆ? ಏನಪ್ಪ, ಮಮ್ಮಿ ನಾನು ಕರ್ಕೊಂಡೋಗು ಅಂತ ಮತ್ತೆ ಹೇಳ್ತಾ ಇದೀಯಾ? ಮಮ್ಮಿ ಕರ್ಕೊಂಡು ಹೋಗು ಅಂತ. ಏನು ಝೊಮ್ಯಾಟೊ ಮಾಡಬೇಕಾದ್ರೆ ನಾನು ಟ್ರಿಪ್ಗೆ ಹೋಗ್ತಾ ಇದ್ದೀನ ನಿನ್ನ ಕೂರ್ಸ್ಕೊಂಡು ಹೋಗೋಕ್ಕೆ? ನೀನು ಬರಬೇಕು. ಯಾಕಪ್ಪ ಬಂದು ಏನು ಮಾಡ್ತೀಯ ಹೇಳು? ನಾನು ಓಡಾಡ್ಕೊ ಬಂದೆ, ನಂಗೆ ಜ್ವರ ಬಂದಂಗೆ ಆಯ್ತೈತೆ. ನಿನ್ನನ್ನು ಬೇರೆ ತೊಡೆ ಮೇಲೆ ಕೂರಿಸ್ಕೊಡೋದ್ರೆ ಮುಗೀತು ಕತೆ. ನೀನು ದೊಡ್ಡವನಾಗಿದ್ದೀಯ ಇವಾಗ, ಚಿಕ್ಕೋನಲ್ಲ, ಅರ್ಥ ಮಾಡ್ಕೊ. ಮನೇಲಿ ಆರಾಮಾಗಿರು, ಬಿಸಿಲಲ್ಲಿ ಬರಬೇಡ ಅಂತ ಹೇಳ್ಬಿಟ್ಟು ನಾನು ಹೋದರೆ ನಾವೇನೋ ಬಿಸಿಲಲ್ಲಿ ಒದ್ದಾಡ್ತೀವಿ. ತಿನ್ನಕ್ಕೆ ಬೇಕು. ಏನು ನಿಂಗೆ ತಿನ್ನಕ್ಕೆ ಊಟ ಆಗ್ತಾಯಿಲ್ಲ, ಏನಾಗ್ತಾಯಿಲ್ಲ, ಇಲ್ಲ ತಿಂಡಿ ಏನು ಕೊಡಿಸ್ತಾ ಇಲ್ಲ, ಏನು ಹಿಂಗಾಡ್ತಿದ್ಯಾ? ಪಿಜ್ಜಾ? ಮಣ್ಣು ತಿನ್ಬಿಡು ಒಂಚೂರು, ಇಲ್ಲೇ ಮಣ್ಣೈತೆ ನೋಡು. ಪಿಜ್ಜಾ ಗೀಝಾ ಎಲ್ಲ ನಾವು ತಿಂದಿಲ್ಲ ಲೈಫಲ್ಲಿ, ನೀನು ಮಣ್ಣಾರು ತಿನ್ನು, ಬುದ್ಧಿ ಬರ್ತದೆ. ನಾನು ಇಷ್ಟು ಕಷ್ಟಪಡ್ತೀನಿ, ಪಿಜ್ಜಾ ಕೇಳ್ತೀಯಾ? ಪಿಜ್ಜಾ ಅದಕ್ಕೆಲ್ಲ ತುಂಬ ದುಡ್ಡಾಗುತ್ತೆ. ಎಷ್ಟು ದುಡ್ಡು ಜಾಸ್ತಿ ಅದು ಪಿಜ್ಜಾ.
ಒಂದು 109.
ಏನು?
ಒಂದು 109 ರುಪೀಸ್.
ಅಷ್ಟೇನಾ? 109 ರೂಪಾಯಿಗೆ ಸಿಕ್ಬಿಡ್ತದ? ಏ, ಸುಮ್ಮನೆ ಕೂತ್ಕೋ. ಪಿಜ್ಜಾ ಎಲ್ಲಾದರೂ ಅಷ್ಟು ಕಮ್ಮಿ ಸಿಗುತ್ತಾ?
ತಿನ್ನಿ ಮಮ್ಮಿ, ಡಾಮಿನೋಸಲ್ಲಿ.
ಡಾಮಿನೋಸಲ್ಲಿ ತಿಂದಿದ್ಯಾ?
ಹ್ಞೂ.
ಆಯ್ತು ಬಿಡಪ್ಪ, ಬರ್ಬೇಕಾದ್ರೆ ತಗೊಂಡು ಬರ್ತೀನಿ ಇವತ್ತು.
ನಿಂಗೆ ಗೊತ್ತಿರಲ್ಲ ನಾನು ತಿಂತಿದ್ನು.
ಲೇ, ಈ ನನ್ನ ಮಗ ಒಬ್ಬ. ಲೇ, ಈಗ ಹೋಗ ನಿಮ್ಮ ಮನೆಗೆ, ಹೇಳ್ತೀನಿರು. ನಿಮ್ಮ ಅಮ್ಮನ ಫೋನ್ ಮಾಡಿ ಹೇಳ್ತೀನಿ, ಇಲ್ಲಿ ಟಾರ್ಚರ್ ಕೊಡ್ತಾನೆ ನನ್ನ ಮಗನ, ಮನೆ ಕೆಳಗೆ ಬಿಡ್ತಾ ಇಲ್ಲ ಅಂತ ಹೇಳ್ತೀನಿ ಇರು. ಫೋನ್ ಮಾಡಿ ಹೇಳಲ್ಲ ನಿಮ್ಮ ಅಮ್ಮನಿಗೆ, ಯಾಕೆ ಎಬ್ರಿಸ್ತೀರ ಅವ್ನ ಅಷ್ಟೊತ್ತಿಗೆ ಅಂತ ಕೇಳ್ತೀನಿ. ಬೆಳಗ್ಗೆನೆ ಓಡ್ ಬಂದವನೆ. ಇಷ್ಟೊತ್ತಿಗೆ ಎದ್ಬಿಟ್ಟು ಆಟ ಆಡ್ತಾರೆ ಯಾರಾದ್ರು ಮಕ್ಳುಗಳು? ಅಯ್ಯೋ, ಸುಮ್ಮನೆ ಇರತ್ತಾಗಿ, ಅವ್ನು ಎದ್ರೆ ಪ್ರಾಬ್ಲಮ್, ಮನೆ ಕಳ್ಳಿ ಸುಮ್ಮನೆ ಅವನು. ಏನು ಅವನು ಇನ್ನೂ ಮನ್ಗವ್ನು, ಹೋಗೋ ನಿದ್ಗಣ್ಣ ಅವನಿಗೆ. ಒಂದಷ್ಟು ಬಟ್ಟೆ ಇದು ಎಲ್ಲ ಒಗ್ದಾಕ್ಬಿಟ್ಟು ಬೆಳಗ್ಗೆನೆ, ಇವಾಗ 11:10 ಟೈಮು. ಸೊ 12 ಗಂಟೆಗೆ ಡ್ಯೂಟಿ ಇದೆ. ಸೊ ಹೋಗಿ ಟಿಫನ್ಗೆ ರೆಡಿ ಮಾಡಬೇಕು. ನೈಟ್ ಅನ್ನ ಇದೆ, ಅದನ್ನು ಒಗ್ಗರಣೆ ಮಾಡಿಬಿಡ್ತೀನಿ. ಮತ್ತು ಅನ್ನ ವೇಸ್ಟ್ ಆಗುತ್ತೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು? ಅನ್ನ ಒಗ್ಗರಣೆ ಮಾಡಿಬಿಟ್ಟು ತಿಂದ್ಬಿಟ್ಟು, ಪೂರ್ವಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು 12 ಗಂಟೆಗೆ ಡ್ಯೂಟಿಗೆ ಹೋದರೆ ಮತ್ತೆ ಇನ್ನು ಬರೋದು 5 ಗಂಟೆ ಆಗ್ಬೋದು, 5-6 ಗಂಟೆ ಆಗ್ಬೋದು. ಸೊ ಮುಗಿಸ್ಕೊಂಡು ಬರಬೇಕು.
ಸೊ ಪೂರ್ವಿ ಆಟ ಆಡ್ಕೊಂಡು ಮನೆ ತವೇ ಇರ್ತಾನೆ, ಏನು ಟೆನ್ಷನ್ ಇಲ್ಲ. ಅವ್ನಿಗೊಂದು ಕೀ ಕೊಟ್ಟು ಹೋಗಿರ್ತೀನಿ. ಪೂರ್ವಿಗೆ ಸ್ವಲ್ಪ ತಿನ್ನಿಸ್ಬಿಟ್ಟು ನಾನು ಸ್ವಲ್ಪ ತಿನ್ಕೊಂಡು ಇವಾಗ ಡ್ಯೂಟಿಗೆ ಹೋಗ್ತೀನಿ. ಮತ್ತು ಇವತ್ತು ಎಲ್ಲ ಸ್ಪೆಷಲ್ ಮಾಡ್ತಾಯಿದ್ದಾರೆ, ಸ್ಪೆಷಲ್ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲಿ ನಾನು ಕಚ್ಕೊಂಡು ಕೂತ್ಬಿಟ್ಟಿದ್ದೀನಿ.
ಚಿಕನ್ನು, ಮಟನ್ ಸಾಂಬಾರು, ಮುದ್ದೆ, ಬಿರಿಯಾನಿ. ನಮ್ಮ ಪೂರಿ ತಿಂದ್ಬಿಟ್ಟು ಒಂದಿಷ್ಟು ಇಟ್ಟೈತೆ, ಎಲ್ಲ ಕೊಟ್ಟು ಕಳಿಸಿದ್ದಾರೆ. ವೈಟ್ ರೈಸನ್ನು ಜೊತೆಲಿ ಕೊಟ್ಟಿದ್ದಾರೆ. ಸೊ ಊಟ ಮಾಡಬೇಕು, ಟೈಮ್ ಆಗಲೇ 10 ಗಂಟೆ ಆಗೈತೆ. ಲೇ, ಊಟ ಮಾಡಿದ್ದೀನಿ ನೀನು? ಬಾ, ಒಂದು ಸ್ವಲ್ಪ ಊಟ ಮಾಡ್ಬಾ. ಅಯ್ಯ, ನೀರು ಕಾಯ್ಸಪ್ಪ ಪಾಪು, ನೀರು ಕುಡಿಬೇಕು. ಇದ್ರಲ್ಲಿ ಸ್ವಲ್ಪ ಹಾಕ್ತೀನಿ ಬೈಲಿ.
ಯಮ್ಮಿ ಯಮ್ಮಿ ಬಿರಿಯಾನಿ.
ಆಂಟಿ ಹೆಂಗೆ ಮಾಡೋರಪ್ಪ?
ಸೂಪರ್ ಆಗಿ ಮಾಡವ್ರೆ.
ಓ ಮಗು ಜಾಸ್ತಿ ಯಾನು ಹೊಗಳೋದೇ ಇಲ್ಲ, ಹೊಗಳ್ತಾ ಐತೆ. ಎಷ್ಟನೇ ಸಾರಿ ಬಿರಿಯಾನಿ?
ಐದನೇ ಸರಿ. ಅಯ್ಯೋ, ಒಂದನೇ ಸರಿ. ಅಯ್ಯೋ, ಎರಡನೇ ಸರಿ.
ಎರಡನೇ ಸಾರಿ ತಿಂತಾ ಇರೋದು, ಮಧ್ಯಾಹ್ನ ಒಂದ್ಸಾರಿ ತಿಂದಲ್ಲ. ಇದು ಮೂರನೇ ಸಾರಿ ಕಣಪ್ಪ, ಸಾಯಂಕಾಲ ಒಂದ್ಸಾರಿ ತಿಂದಲ್ಲ.
ಮೂರನೇ ಸರಿ.
ಸರಿ ತಿನ್ನು, ಖಾಲಿ ಮಾಡು.
ಆಂಟಿ ಎರಡು ಸರಿ ಅಷ್ಟೇ ಮಾಡಿದ್ ಮನೇಲಿ, ಅದಾದ್ಮೇಲೆ ನಮ್ಗೆ ಕೊಟ್ಟಿದ್ರು.
ಹೌದಾ? ತಿನ್ನು ತಿನ್ನು.